ಹರೇ ಶ್ರೀನಿವಾಸ ಗುರು ರಾಘವೇಂದ್ರ. ಯಾಕೆ ಮೂಕನಾದ್ಯೋ ಗುರುವೇ ನೀ, ಯಾಕೆ ಮೂಕನಾದ್ಯೋ, ಯಾಕೆ ಮೂಕನಾದ್ಯೋ ಗುರುವೇ ನೀ, ಯಾಕೆ ಮೂಕನಾದ್ಯೋ, ಯಾಕೆ ಮೂಕನಾದೆ? ಲೋಕಪಾಲಕಯನ್ನ ಸಾಕುವರ್ಯಾರಯ್ಯ ಶ್ರೀಕರ ರಾಘವೇಂದ್ರ, ಯಾಕೆ ಮೂಕನಾದೆಯೋ ಗುರುವೇ ನೀ, ಯಾಕೆ ಮೂಕನಾದ್ಯೋ? ಹಿಂದಕ್ಕೆ ನೀಯನ್ನ ಮುಂದೆ ಸುಳಿದಾಡಿದಿ, ಹಿಂದಕ್ಕೆ ನೀಯನ್ನ ಮುಂದೆ ಸುಳಿದಾಡಿದಿ, ಮಂದಿಯೊಳಗೆ ಎನ್ನ ಮಂದನ್ನ ಮಾಡಿದೀಗ, ಮಂದಿಯೊಳಗೆ ಎನ್ನ ಮಂದನ್ನ ಮಾಡಿದೀಗ, ಬೇಕಾಗದಿದ್ದರೆ ಇನ್ಯಾಕೆ ಕೈಯನ್ನು ಬಿಡದಿ, ಬೇಕಾಗಿದ್ದರೆ ಇನ್ಯಾಕೆ ಕೈಯನ್ನು ಪಿಡಿದಿ? ಕಾಕು ಜನರಳನ್ನ ನೂಕಿ ಬಿಟ್ಟು ನೀನು, ಕಾಕು ಜನರಳನ್ನ ನೂಕಿ ಬಿಟ್ಟು ನೀನು, ಯಾಕೆ ಮೂಕನಾದ್ಯೋ ಗುರುವೇ ನೀ, ಯಾಕೆ ಮೂಕನಾದ್ಯೋ, ಯಾಕೆ ಮೂಕನಾದ್ಯೋ? ಲೋಕಪಾಲಕಯನ್ನ ಸಾಕುವರ್ಯಾರಯ್ಯ ಶ್ರೀಕರ ರಾಘವೇಂದ್ರ, ಯಾಕೆ ಮೂಕನಾದ್ಯೋ ಗುರುವೇ ನೀ, ಯಾಕೆ ಮೂಕನಾದ್ಯೋ? ಈಗ ಪಾಲಿಸಿದರೆ ಯೋಗಿ ಕುಲವರ್ಯ, ಈಗ ಪಾಲಿಸಿದರೆ ಯೋಗಿ ಕುಲವರ್ಯ, ರಾಘವೇಂದ್ರನೇ ಭವ ಸಾಗುವದ್ಯಾಂಗಯ್ಯ, ರಾಘವೇಂದ್ರನೇ ಭವ ಸಾಗುವದ್ಯಾಂಗಯ್ಯ, ನಿನ್ನಂಥ ಕರುಣಿಲ್ಲ ಎನ್ನಂಥ ಕೃಪಣಿಲ್ಲ, ನಿನ್ನಂಥ ಕರುಣಿಲ್ಲ ಎನ್ನಂಥ ಕೃಪಣಿಲ್ಲ, ಗನ್ನ ಮಹಿಮನು ನೀ ಎನ್ನನು ಬಿಟ್ಟೀಗ, ಗನ್ನ ಮಹಿಮನು ನೀ ಎನ್ನನು ಬಿಟ್ಟೀಗ, ಯಾಕೆ ಮೂಕನಾದ್ಯೋ ಗುರುವೇ ನೀ, ಯಾಕೆ ಮೂಕನಾದ್ಯೋ, ಯಾಕೆ ಮೂಕನಾದ್ಯೋ? ಲೋಕಪಾಲಕಯನ್ನ ಸಾಕುವರ್ಯಾರಯ್ಯ ಶ್ರೀಕರ ರಾಘವೇಂದ್ರ, ಯಾಕೆ ಮೂಕನಾದ್ಯೋ ಗುರುವೇ ನೀ, ಯಾಕೆ ಮೂಕನಾದ್ಯೋ?
ಜನನಿಯು ನೀ ಎನಗೆ ಎನ್ನ ಜನಕನಯ್ಯ, ಜನನಿಯು ನೀ ಎನಗೆ ಎನ್ನ ಜನಕನಯ್ಯ, ಮನ್ನಿಸೋ ನೀ ನಿತ್ಯ ನನ್ನ ಶರಣನಯ್ಯ. ಜನನಿಯು ನೀ ಎನಗೆ ಎನ್ನ ಜನಕನಯ್ಯ, ಮನ್ನಿಸೋ ನೀ ನಿತ್ಯ ನನ್ನ ಶರಣನಯ್ಯ. ಎಂದಿಗಾದರೂ ನಿನ್ನ ಪಂದಿಕೊಂದಿಹನಲ್ಲೋ, ಎಂದಿಗಾದರೂ ನಿನ್ನ ಪಂದಿಕೊಂಡವನೆಲ್ಲೋ, ಇಂದು ನಿನ್ನ ಕೈ ಬಿಟ್ಟರೆನ್ನೆ ಮುಂದೆ ಕಾಯುವರ್ಯಾರು, ಇಂದು ನೀ ಬಿಟ್ಟರೆನ್ನ ಮುಂದೆ ಕಾಯುವರ್ಯಾರು. ಓ ನಾಥನು ನೀನು ಅನಾಥನು ನಾನಯ್ಯ, ಆ ನಾಥನು ನೀನು ಅನಾಥನು ನಾನಯ್ಯ. ಪಾತಕರಲಿ ಜಗನ್ನಾಥ ವಿಠಲದಾಸ, ಪಾತಕರಲಿ ಜಗನ್ನಾಥ ವಿಠಲದಾಸ. ನಾಥನು ನೀನು ಅನಾಥನು ನಾನಯ್ಯ, ಪಾತಕರಲಿ ಜಗನ್ನಾಥ ವಿಠಲದಾಸ. ಯಾಕೆ ಮೂಕನಾದ್ಯೋ ಗುರುವೇ ನೀ, ಯಾಕೆ ಮೂಕನಾದ್ಯೋ, ಯಾಕೆ ಮೂಕನಾದೆ ಲೋಕಪಾಲಕಯನ್ನ ಸಾಕುವರ್ಯಾರಯ್ಯ ಶ್ರೀಕರ ರಾಘವೇಂದ್ರ. ಯಾಕೆ ಮೂಕನಾದ್ಯೋ ಗುರುವೇ ನೀ, ಯಾಕೆ ಮೂಕನಾದ್ಯೋ ಗುರುವೇ ನೀ, ಯಾಕೆ ಮೂಕನಾದ್ಯೋ. ಹರೇ ಶ್ರೀನಿವಾಸ, ಗುರು ರಾಘವೇಂದ್ರ.